ಬಂಟ್ವಾಳ ತಾಲೂಕು ಕುಲಾಲ ಸುಧಾರಕ ಸಂಘ ಇದರ ಆಶ್ರಯದಲ್ಲಿರುವ ಕುಲಾಲ ಸೇವಾದಳದ ವತಿಯಿಂದ ಕೃಷ್ಣ ಕೃಷ್ಣ ಶ್ರೀಕೃಷ್ಣ-ಸೀಸನ್ 3 ಆದಿತ್ಯವಾರ ಬಿಸಿ ರೋಡಿನ ಪೊಸಳ್ಳಿ ಕುಲಾಲ ಸಮುದಾಯ ಭವನದಲ್ಲಿ ನಡೆಯಿತು. ಬೆಳಗ್ಗೆ ನಾರಾಯಣಗುರು ವೃತ್ತದ ಬಳಿಯಿಂದ ಕೃಷ್ಣ ವೇಷದಲ್ಲಿರುವ ಪುಟಾಣಿ ಮಕ್ಕಳೊಂದಿಗೆ ಹಿರಿಯ ಶಿಕ್ಷಕ ಚೆನ್ನಕೇಶವ ಮತ್ತು ನವೀನ್ ಬಡ್ಡಕಟ್ಟೆ ಪಾಂಚಜನ್ಯ ಮೊಳಗುವ ಮೂಲಕ ಮೆರವಣಿಗೆಗೆ ಚಾಲನೆ ನೀಡಿದರು. ಮೆರವಣಿಗೆಯಲ್ಲಿ ಗೋವಿನೊಂದಿಗೆ ಗೋಪಾಲಕೃಷ್ಣ, ಮುದ್ದುಕೃಷ್ಣ, ಬಾಲಕೃಷ್ಣ, ಯಶೋಧಕೃಷ್ಣ, ರಾಧಾಕೃಷ್ಣ ವೇಷಧಾರಿಗಳೊಂದಿಗೆ ವಾಸುದೇವ ಆದಿಶೇಷನೊಂದಿಗೆ ಆಗಮನ ಮತ್ತು ಗೋಪಿಕಾಸ್ತ್ರೀಗಳ ವೇಷಭೂಷಣ ಆಕರ್ಷಣೀಯವಾಗಿತ್ತು. ಮೆರವಣಿಗೆಯ ಕೊನೆಗೆ ಸಮುದಾಯ ಭವನದಲ್ಲಿ ಮಹಿಳಾ ಘಟಕದ ಸದಸ್ಯರು ಎಲ್ಲ ಕೃಷ್ಣ ವೇಷಧಾರಿಗಳಿಗೆ ಆರತಿ ಎತ್ತಿ ಹಣೆಗೆ ತಿಲಕ ಇಟ್ಟರು. ಸಭಾಂಗಣದ ಹೊರಾಂಗಣದಲ್ಲಿ ನಿರ್ಮಿಸಿದ ಗೋವರ್ಧನಗಿರಿ ಅಡಿಯಲ್ಲಿ ಅಧ್ಯಕ್ಷ ರಮೇಶ್ ಸಾಲಿಯಾನ್ ಸಂಚಯಗಿರಿ ಕರುವಿಗೆ ಆಹಾರ ನೀಡುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಇದೇ ಸಂದರ್ಭ ಕಟ್ಟಡ ಸಮಿತಿಯ ಕಾರ್ಯಾಧ್ಯಕ್ಷ ನಾರಾಯಣ ಸಿ ಪೆರಣೆ, ಮಹಿಳಾ ಘಟಕದ ಅಧ್ಯಕ್ಷೆ ಆಶಾ ಗಿರಿಧರ ಕುಲಾಲ್ ಮಠ, ಪ್ರಧಾನ ಕಾರ್ಯದರ್ಶಿ ಯಾದವ ಅಗ್ರಬೈಲ್, ಕೋಶಾಧಿಕಾರಿ ಸೋಮನಾಥ್ ಸಾಲಿಯಾನ್, ಉಪಾಧ್ಯಕ್ಷೆ ಜಲಜಾಕ್ಷಿ ಪಾಣೆಮಂಗಳೂರು, ದಳಪತಿ ಜಯಂತ ಅಗ್ರಬೈಲು, ಕಾರ್ಯದರ್ಶಿ ರಾಜೇಶ್ ಭಂಡಾರಿ ಉಪಸ್ಥಿತರಿದ್ದರು.
ವೈಷ್ಣವಿ ವೈಕೆ ಅತಿಥಿಗಳನ್ನು ಸ್ವಾಗತಿಸಿದರು. ಸೇವಾದಳದ ಸದಸ್ಯೆ ಸುಕನ್ಯಾ ಸೌತೆಬಳ್ಳಿ ಕಾರ್ಯಕ್ರಮ ನಿರೂಪಿಸಿದರು. ಉದ್ಘಾಟನೆಯ ನಂತರ ಮುಖ್ಯ ವೇದಿಕೆಯಲ್ಲಿ ವಿವಿಧ ವಿಭಾಗದಲ್ಲಿ ಕೃಷ್ಣ ವೇಷ ಸ್ಪರ್ಧೆ ನಡೆಯಿತು. ಕಿಶೋರ್ ಕೈಕುಂಜೆ, ತಾರನಾಥ್ ಮೊಳಂಕಾಪು ಕಾರ್ಯಕ್ರಮ ನಿರೂಪಿಸಿದರು. ಸಂಜೆ ನಮ್ಮೂರ ಟೆಕ್ನಿಷಿಯನ್ ತಾಲೂಕಿನ 100ಕ್ಕಿಂತಲೂ ಅಧಿಕ ಟೆಕ್ನಿಷಿಯನ್ ಅವರಿಗೆ ಸನ್ಮಾನ ನಡೆಯಿತು.
ಪದಾಧಿಕಾರಿಗಳು ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರು, ಬಂಟ್ವಾಳ ತಾಲೂಕು ಸುಧಾರಕ ಸಂಘ ರಿಜಿಸ್ಟರ್ಡ್ ಹೊಸಳ್ಳಿ, ದಳಪತಿ, ಕಾರ್ಯದರ್ಶಿ, ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು, ಕುಲಾಲ ಸೇವಾದಳ.
ಸೇವಾದಳನು ದಕ್ಷಿಣ ಕನ್ನಡ ಜಿಲ್ಲೆಡು ಒಂಜಿ ಬಲಿಷ್ಠ ಯುವ ಸಂಘಟನೆ ಮನ್ಪೊಡು ಪನ್ಪಿನಂಚಿನ ಉದ್ದೇಶಡ್ ಒಂಜಿ ಕಾರ್ಯಪ್ರವೃತ್ತ ಆ ಒಂದು ಪುನಂಚಿನ ಈ ಸಂದರ್ಭಡ್ ಬಂಟ್ವಾಳದ ಸೇವಾದಳ ಇಡೀ ಜಿಲ್ಲೆದ ಸೇವಾದಳಕ್ಕೆ ಜವನೆರೆಗೆ ಒಂಜಿ ಮಾದರಿ ಆಪುನಂಚಿನ ಕೆಲಸ ಮಂತೊಂದುಂಡು ಪನ್ಪಿನ ವಿಚಾರನ ತೆರೆಯೊಂದು ಅಕ್ಲೆಗೆ ಒಂಜಿ ಪ್ರೋತ್ಸಾಹ ಕೊರ್ಕ ಪನ್ಪಿನ ರೀತಿಡ್ ಅಕಲೆ ಲೆತ್ತಿ ಜಿನ್ನಲ ಅಕ್ಲ ಮಿತ್ತು ಪ್ರೀತಿ ದೀದಿ ಕಾರ್ಯಕ್ರಮಕ್ಕೆ ಬತ್ತೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಡ್ ಕುಲಾಲ ಸಮುದಾಯ ಅವೊಂಜಿ ಭಾರಿ ಸ್ಪೀಡ್ ಡೆವಲಪ್ ಆವೊಂದು ಪುನಂಚಿನ ಒಂಜಿ ಸಮಾಜ, ಭಾರಿ ವೇಗವಾದ ಕುಲಾಲ ಸಮಾಜ ಬಲಿಷ್ಠ ಒಂದು ಬೆತ ಬೇತ ರಂಗಡು ತನ್ನ ಸಾಮರ್ಥ್ಯನ ತೊಜುಪ ಒಂದು ಪುನಂಚಿನ ಈ ಸಂದರ್ಭಡ್ ಯುವಕರನ್ನು ನನಾತ್ ಸಮಾಜಮುಖಿಯಾದ ಕನವುಡು ಪನ್ಪಿನಂಚಿನ ಪೂರ ಸಂಗೊಲೆದ ಒಂಜಿ ಉದ್ದೇಶ ಅದು ಪುನ ಈ ಸಂದರ್ಭಡ್ ಸೇವಾದಳತ ಜವನ್ಯರು ಏರ್ಲ ಗಮನ ಹರಿಸಂದಿನಂಚಿನ ಒಂಜಿ ವರ್ಗನ ಇನಿ ಮುಟ್ಟುದುನ್ನೊಂದು ಪನ್ನಂಡ ಆ ಟೆಕ್ನಿಷಿಯನ್ ನಕ್ಲೇನು ಆ ಮೆಕ್ಯಾನಿಕ್ ನಕ್ಲೇನು ಒಟ್ಟಿಗೆ ಸೇರಿಸವನಂಚಿನ ಮಲ್ಲ ಕೆಲಸ ಮಂತದನ್ನೊಂದು ಪನ್ನಂಡ ನಿಖಲ್ನ ಈ ಯೋಚನೆಗೆ ಈ ಯೋಜನೆಗೆ ಪೂರ ಸಮಾಜದ ಪರವಾದ ನಿಕ್ಲಿಗೆ ನೀನು ಅಭಿನಂದನೆಯನ್ನು ಕೊರ್ಪೆ ಈ ಸಂದರ್ಭ.